ಲಿಂಗ ಮುದ್ರೆಯು ಯೋಗ ಶಾಸ್ತ್ರದಲ್ಲಿ ಉಲ್ಲೇಖಿತವಾದ ಒಂದು ಶಕ್ತಿದಾಯಕ ಹಸ್ತಮುದ್ರೆಯಾಗಿದೆ. ಲಿಂಗ ಎಂಬ ಪದವು ಸಂಸ್ಕೃತದಲ್ಲಿ ಚೈತನ್ಯ ಅಥವಾ ಶಿವತತ್ವ ಎಂಬ ಅರ್ಥ ಹೊಂದಿದ್ದು, ಈ ಮುದ್ರೆ ದೇಹದಲ್ಲಿ ಉಷ್ಣತೆ ಮತ್ತು ಅಗ್ನಿ ತತ್ವ ಹೆಚ್ಚಿಸುತ್ತದೆ. ಲಿಂಗ ಮುದ್ರೆಯ ಲಾಭಗಳು: ದೇಹದ ಉಷ್ಣತೆ ಹೆಚ್ಚಿಸುತ್ತದೆ. ಶೀತಜ್ವರ, ದಮ್ಮು, ಶೀತ ಮುಂತಾದ ಶೀತಜನಿತ ಕಾಯಿಲೆಗಳನ್ನು ನಿವಾರಿಸುತ್ತದೆ. ದೇಹದ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೇಹದ ಪಿತ್ತ ತತ್ವವನ್ನು ಸಮತೋಲನ ಮಾಡುತ್ತದೆ. ತೂಕ ಇಳಿಕೆ ಸಹ ಮಾಡಬಹುದು. ಮಾಡುವ ವಿಧಾನ: ಸುಖಾಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಬಲಗೈ ಹೆಬ್ಬೆರಳನ್ನು ಮೇಲಕ್ಕೆತ್ತಿ ಎರಡು ಕೈಗಳ ಬೆರಳುಗಳನ್ನು ಇಂಟರ್ಲಾಕ್ ಮಾಡಿ. ನಿಮ್ಮ ಎಡಗೈ ಹೆಬ್ಬೆರಳನ್ನು ಎತ್ತಿ ಲಂಬವಾಗಿ ಚಾಚಿ. ನಿಮ್ಮ ಬಲಗೈಯ ಹೆಬ್ಬೆರಳು ಮತ್ತು ತೋರುಬೆರಳಿನಿಂದ ನಿಮ್ಮ ಎಡಗೈ ಹೆಬ್ಬೆರಳನ್ನು ಸುತ್ತುವರಿಯಿರಿ. ಈ mudra ಭಂಗಿಯನ್ನು ನಿಮ್ಮ ಮಡಿಲಲ್ಲಿ ಅಥವಾ ಮಣಿಪುರ ಚಕ್ರದ ಸ್ಥಳವಾದ ನಾಭಿಯ ಹತ್ತಿರ ಹಿಡಿದುಕೊಳ್ಳಿ. ಪ್ರತಿದಿನ 12-20 ನಿಮಿಷಗಳ ಕಾಲ ಮಾಡಿ. ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ: ದೇಹದಲ್ಲಿ ಹೆಚ್ಚು ಉಷ್ಣತೆ ಇದ್ದರೆ ಅಥವಾ ಉಷ್ಣಜನಿತ ಕಾಯಿಲೆ, ಪಿತ್ತ ಸಮಸ್ಯೆ ಇದ್ದರೆ ಈ ಮುದ್ರೆಯನ್ನು ಮಾಡಬೇಡಿ. ಈ ಮುದ್ರೆಯನ್ನು ಜಾಸ್ತಿ ಸಮಯ ಮಾಡದಿರಿ, 30 ನಿಮಿಷಕ್ಕಿಂತ ಹೆಚ್ಚು ಸಮಯ ಬೇಡ. ಇದು ಹೇಗೆ ಕೆಲಸ ಮಾಡುತ್ತದೆ? ಹೆಬ್ಬೆರಳಿನ ಅಗ್ನಿ ಅಂಶವು ಇತರ ಬೆರಳುಗಳಲ್ಲಿರುವ ಎಲ್ಲ ಅಂಶಗಳೊಂದಿಗೆ ನಿಕಟ ಸಂಪರ್ಕಕ್ಕೆ ಬರುವುದರಿಂದ ಅದು ಎಲ್ಲ ಅಂಶಗಳನ್ನು ಉತ್ತೇಜಿಸಿ ದೇಹದಲ್ಲಿ ಉಷ್ಣದ ಅಂಶ ಹೆಚ್ಚಿಸುತ್ತದೆ.